ಸಿದ್ಧಾರ್ಥ್ ಅಂಜಲಿಯ ರೊಮ್ಯಾಂಟಿಕ್ ಪ್ರೇಮ ಕಥೆ ಭಾಗ 76. ರಾತ್ರಿ ಸಮಯ ಸಿದ್ಧಾರ್ಥ್ ಮನೆಯಲ್ಲಿ ಅಂಜಲಿ, ಮೋಹನ್ರವರು ಮತ್ತು ಗಿರಿಜಾರವರು ಒಟ್ಟಿಗೆ ಕೂತು ಊಟ ಮಾಡುತ್ತಿರುವ ಸಮಯದಲ್ಲಿ ಮೋಹನ್ರವರು, ಮಗಳೇ, ಸಿದ್ಧಾರ್ಥ್ ಇವತ್ತು ಎಷ್ಟು ಗಂಟೆಗೆ ಬರುತ್ತಾನೆ ಎಂದು ಹೇಳಿದ್ದಾನೆ ಎಂದು ಕೇಳುತ್ತಾರೆ. ಆಗ ಅಂಜಲಿ, ಮಾವ 11 ಗಂಟೆಗೆ ಬರುತ್ತೇನೆ ಎಂದು ಹೇಳಿದ್ದಾರೆ ಎಂದು ಹೇಳುತ್ತಾಳೆ. ಮೋಹನ್ರವರು, ನಾನು ಅವನ ಜೊತೆ ಬೆಳಿಗ್ಗೆ ಮಾತನಾಡುತ್ತೇನೆ ಮಗಳೇ, ನನಗೆ ತುಂಬ ನಿದ್ದೆ ಬರುತ್ತಿದೆ, ನಾನು ಮಲಗುತ್ತೇನೆ ಎಂದು ಹೇಳಿ ತಂಗಿಗೂ ಕೂಡ ಗುಡ್ ನೈಟ್ ತಿಳಿಸಿ ರೂಮಿಗೆ ಹೋಗುತ್ತಾರೆ ಮೋಹನ್ರವರು. ಗಿರಿಜಾರವರು ಕೂಡ, ಮಗಳೇ, ನನಗೂ ತುಂಬ ನಿದ್ದೆ ಬರುತ್ತಿದೆ, ನಾನು ಮಲಗುತ್ತೇನೆ ಮಗಳೇ, ಬೆಳಿಗ್ಗೆ ಅವನಿಗೆ ರತ್ನಪುಟ್ಟ ತಾಯಿಯಾಗುತ್ತಿರುವ ವಿಚಾರವನ್ನು ತಿಳಿಸಿ ಊರಿಗೆ ಹೋಗುವುದರ ಬಗ್ಗೆ ಮಾತನಾಡಬೇಕು ಎಂದು ಹೇಳುತ್ತಾ ಗಿರಿಜಾರವರು ಕೂಡ ತಮ್ಮ ರೂಮಿನ ಕಡೆಗೆ ಮಲಗಲು ಹೋಗುತ್ತಾರೆ. ಅಂಜಲಿ ತಾನು ಕೂಡ ಊಟ ಮುಗಿಸಿ ಕೆಲಸದವರ ಜೊತೆ ನಿಂತು ಅಡುಗೆ ಮನೆಯನ್ನು ಶುಚಿಗೊಳಿಸಿ ಗಿರಿಜಾರವರಿಗೆ ಮತ್ತು ತನ್ನ ಮಾವನಿಗೆ ರಾತ್ರಿ ತೆಗೆದುಕೊಳ್ಳುವ ಮಾತ್ರೆಯನ್ನು ಕೊಟ್ಟು ತನ್ನ ಗಂಡನಿಗಾಗಿ ಕಾಯುತ್ತಾ ಹಾಲಿನಲ್ಲಿರುವ ಸೋಫಾದ ಮೇಲೆ ಟಿವಿ ನೋಡುತ್ತಾ ಕೂರುತ್ತಾಳೆ. ರಾತ್ರಿ 11ರ ಸಮಯಕ್ಕೆ ಸಿದ್ಧಾರ್ಥ್ 15 ದಿನಗಳ ನಂತರ ಡೆಲ್ಲಿಯಲ್ಲಿ ತನ್ನ ಕೆಲಸವನ್ನು ಮುಗಿಸಿಕೊಂಡು ಮನೆಗೆ ಬರುತ್ತಾನೆ. ಸಿದ್ಧಾರ್ಥ್ ಮನೆಗೆ ಬಂದ ತಕ್ಷಣ ನಿನಗಾಗಿ ಕಾದಿರುವೆ ಎನ್ನುವ ರೀತಿ ತನ್ನ ಉಸಿರ ಒಡತಿ ಬಾಗಿಲು ತೆಗೆಯುತ್ತಾಳೆ. ಬಾಗಿಲು ತೆಗೆದ ಅಂಜಲಿಯನ್ನು ನೋಡಿದ ಸಿದ್ಧಾರ್ಥ್ಗೆ 15 ದಿನದ ಆಫೀಸ್ ಟೆನ್ಷನ್, ಒತ್ತಡ, ಸುಸ್ತು ಎಲ್ಲ ಮಾಯವಾಗಿ ಮುಖದಲ್ಲಿ ನಗು ಅರಳಿತು. ಬಂದವನೇ ತನ್ನ ಉಸಿರ ಒಡತಿಯನ್ನು ಬಿಗಿಯಾಗಿ ತಬ್ಬಿ, I miss you Muddamma, ನನಗೆ ನಿನ್ನನ್ನು ಬಿಟ್ಟು ಇರುವುದಕ್ಕೆ ಆಗುವುದಿಲ್ಲ ಕಣೋ, ನಿನ್ನನ್ನು ತುಂಬ ಮಿಸ್ ಮಾಡಿಕೊಂಡೆ ಮುದ್ದಮ್ಮ, ಇನ್ಯಾವತ್ತೂ ನಾನು ನಿನ್ನನ್ನು ಬಿಟ್ಟು ಎಲ್ಲಿಗೂ ಹೋಗುವುದಿಲ್ಲ, ಒಂದು ವೇಳೆ ಹೋಗುವ ಪರಿಸ್ಥಿತಿ ಬಂದರೆ ನಿನ್ನನ್ನು ಕೂಡ ಜೊತೆಯಲ್ಲಿ ಕರೆದುಕೊಂಡು ಹೋಗುತ್ತೇನೆ ಎನ್ನುತ್ತಾ ಅವಳ ಮುಖದ ತುಂಬೆಲ್ಲ ಒಂದೇ ಸಮನೆ ಮುತ್ತಿನ ಮಳೆಯನ್ನು ಸುರಿಸುತ್ತಾನೆ ಸಿದ್ಧಾರ್ಥ್. ಸಿದ್ಧಾರ್ಥ್ ಎಂದೂ ಅಂಜಲಿಯಿಂದ ಇಷ್ಟು ದಿನ ದೂರ ಇದ್ದದ್ದೇ ಇಲ್ಲ. ಮೊದಲ ಬಾರಿ 15 ದಿನ ಅವಳನ್ನು ನೋಡದೆ ಇದ್ದದ್ದು ಅವನು. ಅಂಜಲಿ ಕೂಡ ಇದಕ್ಕೆ ಏನು ಹೊರತಾಗಿರಲಿಲ್ಲ. ಅವಳು ಕೂಡ ತನ್ನ ಗಂಡನಿಂದ ಇಷ್ಟು ದಿನ ದೂರ ಇದ್ದದ್ದು ಇದೇ ಮೊದಲು. ಅವಳು ಕೂಡ ತನ್ನ ಗಂಡನನ್ನು ಭದ್ರವಾಗಿ ಬಳಸಿ ತುದಿಗಾಲಿನಲ್ಲಿ ನಿಂತು ಅವನ ಹಣೆಗೆ ಅತಿ ಪ್ರೀತಿಯಿಂದ ಮುತ್ತು ನೀಡುತ್ತಾಳೆ. ನಾನು ಕೂಡ ನಿಮ್ಮನ್ನು ತುಂಬ ಮಿಸ್ ಮಾಡಿಕೊಂಡೆ ರೀ ಎಂದು ಹೇಳಿ ಅವನ ಅಪ್ಪುಗೆಯನ್ನು ಸ್ವಲ್ಪ ಹೊತ್ತು ಸವಿದು ನಂತರ, ರೀ ಸುಸ್ತಾಗಿರುತ್ತೀರಿ, ಊಟ ಮಾಡುವರಂತೆ ಫ್ರೆಶ್ ಆಗಿ ಬನ್ನಿ ಎಂದು ಹೇಳಿ ಅವನ ಅಪ್ಪುಗೆಯಿಂದ ದೂರ ಸರಿಯುತ್ತಾಳೆ ಅಂಜಲಿ. ಸಿದ್ಧಾರ್ಥ್ ಕೂಡ ಅವಳ ಹಣೆಗೆ ಮುತ್ತು ನೀಡಿ ಫ್ರೆಶ್ ಆಗಲು ತನ್ನ ರೂಮಿನ ಕಡೆಗೆ ಹೋಗುತ್ತಾನೆ.
ಅವನು ಬರುವ ಹೊತ್ತಿಗೆ ಅಂಜಲಿ ಅಡುಗೆಯನ್ನು ಬಿಸಿ ಮಾಡಿ ಡೈನಿಂಗ್ ಟೇಬಲ್ ಮೇಲೆ ಇಡುತ್ತಾಳೆ. ಸಿದ್ಧಾರ್ಥ್ ಬಂದ ನಂತರ ಅಂಜಲಿ ಊಟ ಬಡಿಸುತ್ತಾಳೆ. ಇಬ್ಬರ ಮಾತುಗಳ ಮಧ್ಯೆ ಸಿದ್ಧಾರ್ಥ್ ಊಟ ಮುಗಿಸುತ್ತಾನೆ. ನಂತರ ಅಂಜಲಿಯ ಜೊತೆ ಅವನೂ ಸೇರಿ ಅಡುಗೆ ಮನೆಗೆ ಎಲ್ಲವನ್ನು ಎತ್ತಿಡುತ್ತಾನೆ. ನಂತರ ಅಂಜಲಿಯನ್ನು ತಾನೇ ಎತ್ತಿಕೊಂಡು ಮೆಟ್ಟಿಲು ಹತ್ತಲು ಶುರು ಮಾಡುತ್ತಾನೆ ಸಿದ್ಧಾರ್ಥ್. ಅಂಜಲಿ, ರೀ ಏನಿದು ನಿಮ್ಮ ಆಟ? ನಿಮಗೆ ಸುಸ್ತಾಗಿರುತ್ತದೆ, ನಾನೇ ನಡೆದುಕೊಂಡು ಬರುತ್ತೇನೆ, ನನ್ನನ್ನು ಎತ್ತಿಕೊಳ್ಳುವ ಅವಶ್ಯಕತೆ ಇಲ್ಲ, ಇಳಿಸಿ ನನ್ನನ್ನು ಎನ್ನುತ್ತಾಳೆ.
ಸಿದ್ಧಾರ್ಥ್ ಅವಳ ಮಾತು ನನಗೆ ಕೇಳಿಸೇ ಇಲ್ಲ ಎನ್ನುವ ರೀತಿ ಅಂಜಲಿಯನ್ನು ತಮ್ಮ ರೂಮಿಗೆ ಕರೆದುಕೊಂಡು ಬಂದು ಬೆಡ್ ಮೇಲೆ ಕೂರಿಸಿ, ನನಗೆ ಎಂಥ ಸುಸ್ತು ಆಗಿಲ್ಲ ಮುದ್ದು, ಡೆಲ್ಲಿಯಿಂದ ಫ್ಲೈಟ್ನಲ್ಲಿ ಬಂದೆ, ಏರ್ಪೋರ್ಟ್ನಿಂದ ಕಾರ್ನಲ್ಲಿ ಬಂದೆ. ಕಾರನ್ನು ಕೂಡ ಓಡಿಸಲಿಲ್ಲ, ಡ್ರೈವರ್ ಓಡಿಸಿದ. ನನಗೆ ಎಷ್ಟು ಬೇಗ ನಿನ್ನನ್ನು ನೋಡುತ್ತೇನೋ ಎಂದು ಅನಿಸಿಬಿಟ್ಟಿತ್ತು ಮುದ್ದು ಎಂದು ಹೇಳುತ್ತಾ ರೂಮಿನ ಬಾಗಿಲನ್ನು ಭದ್ರಪಡಿಸುತ್ತಾ ಅಂಜಲಿಯ ಮಡಿಲಲ್ಲಿ ತಲೆ ಇಡುತ್ತಾನೆ ಸಿದ್ಧಾರ್ಥ್. ಅಂಜಲಿ ಅವನ ತಲೆ ಕೂದಲಿಗೆ ಬೆರಳಾಡಿಸುತ್ತಾ ಅವನ ಹಣೆಗೆ ಮುತ್ತು ನೀಡುತ್ತಾಳೆ. ಅವಳ ಮುತ್ತಿಗೆ ನಸುನಕ್ಕ ಸಿದ್ಧಾರ್ಥ್, ಮುದ್ದಮ್ಮ, ಇನ್ನೊಬ್ಬರು ಕೂಡ ನಿನ್ನನ್ನು ತುಂಬಾ ಮಿಸ್ ಮಾಡಿಕೊಂಡರು ಗೊತ್ತಾ ಎನ್ನುತ್ತಾನೆ. ಇನ್ನೊಬ್ಬರಾ? ಯಾರವರು ಎಂದು ಕೇಳುತ್ತಾಳೆ ಅಂಜಲಿ. ಇನ್ಯಾರು, ಇವರು ಎಂದು ತುಂಟತನದಿಂದ ತನ್ನ ತುಟಿಯನ್ನು ತೋರಿಸುತ್ತಾ ಕಣ್ಣು ಹೊಡೆಯುತ್ತಾನೆ ಸಿದ್ಧಾರ್ಥ್. ಅಂಜಲಿ ನಾಚಿಕೆಯಿಂದ ರೀ ಎಂದು ರಾಗ ಎಳೆಯುತ್ತಾಳೆ. ಸಿದ್ಧಾರ್ಥ್ ಅವಳ ನಾಚಿದ ಮುಖವನ್ನೇ ನೋಡುತ್ತಾ, ಅಯ್ಯೋ ನಾನೇನು ಸುಳ್ಳು ಹೇಳುತ್ತಿಲ್ಲ, ಬೇಕಾದರೆ ನನ್ನ ತುಟಿಗಳನ್ನೇ ಕೇಳಿಕೊ ಎಂದು ಅಂಜಲಿಯನ್ನು ಹತ್ತಿರ ಎಳೆದುಕೊಂಡು ಅವಳ ತುಟಿಗೆ ತುಟಿ ಸೇರಿಸುತ್ತಾನೆ ಸಿದ್ಧಾರ್ಥ್. ಸಿದ್ಧಾರ್ಥ್ನ ತುಂಟತನಕ್ಕೆ ಸೋತ ಅಂಜಲಿ ಕೂಡ ಸಿದ್ಧಾರ್ಥ್ ಮುತ್ತಿಗೆ ಸಹಕರಿಸುತ್ತಾಳೆ. ದೀರ್ಘಕಾಲದ ಚುಂಬನದ ನಂತರ ಇಬ್ಬರೂ ದೂರವಾಗುತ್ತಾರೆ. ಅಂಜಲಿಯ ಕೆನ್ನೆ ತನ್ನ ಇನಿಯನ ಮುತ್ತಿನಿಂದ ಕೆಂಪೇರಿತ್ತು.
ಸಿದ್ಧಾರ್ಥ್ ಅವಳ ಮಡಿಲಲ್ಲೇ ತಲೆ ಇರಿಸಿ ಅವಳ ಕೆಂಪಾದ ಕೆನ್ನೆಯನ್ನು ಹಿಂಡಿ, ನೋಡಿದಾ ನನ್ನ ತುಟಿ ನಿನ್ನನ್ನು ಎಷ್ಟು ಮಿಸ್ ಮಾಡಿಕೊಂಡಿದೆಯೆಂದು ಎಂದು ಹೇಳುತ್ತಾನೆ ಸಿದ್ಧಾರ್ಥ್. ಸಿದ್ಧಾರ್ಥ್ ಮಾತಿಗೆ ಅಂಜಲಿ ನಾಚಿಕೆಯಿಂದ, ರೀ ತುಂಟಾಟ ಜಾಸ್ತಿ ಆಯಿತು, ಸ್ವಲ್ಪ ನಿಮ್ಮ ತುಂಟಾಟವನ್ನು ಕಡಿಮೆ ಮಾಡಿಕೊಳ್ಳಿ ಎನ್ನುತ್ತಾಳೆ ಅಂಜಲಿ.
ನಿನ್ನ ಜೊತೆ ನನ್ನ ತುಂಟಾಟ ಯಾವತ್ತೂ ಕಡಿಮೆಯಾಗುವುದಿಲ್ಲ ಎಂದು ಅವಳ ಹೊಟ್ಟೆಯ ಮೇಲಿದ್ದ ಅವಳ ಟೀ ಶರ್ಟ್ ಅನ್ನು ಸರಿಸಿ ಅವಳ ನಾಭಿಗೆ ಮೆಲ್ಲಗೆ ಮುತ್ತು ನೀಡುತ್ತಾನೆ ಸಿದ್ಧಾರ್ಥ್.
ಅಂಜಲಿಗೆ ಸಿದ್ಧಾರ್ಥ್ನ ಮೀಸೆ ತುದಿ ಚುಚ್ಚಿ ಅವಳಿಗೆ ಕಚಗುಳಿ ಇಟ್ಟಂತಾಗಿ ನಗುತ್ತಾ ಅವನನ್ನು ದೂರ ಸರಿಸಿ ತನ್ನ ಬಟ್ಟೆಯನ್ನು ಸರಿಪಡಿಸಿಕೊಂಡು, ನೀವು ಈಗ ನಿಮ್ಮ ತುಂಟಾಟವನ್ನು ಕಡಿಮೆ ಮಾಡಲೇಬೇಕು. ಏಕೆಂದರೆ ನಿಮಗೆ ಅಳಿಯನೋ ಸೊಸೆನೋ ಬರುತ್ತಿದ್ದಾರೆ. ಅವರ ಮುಂದೆ ನಿಮ್ಮ ತುಂಟಾಟವೆಲ್ಲ ಬಂದ್ ಆಗಬೇಕು ಎನ್ನುತ್ತಾಳೆ ಅಂಜಲಿ. ಅಯ್ಯೋ ಮುದ್ದಮ್ಮ, ನಾನು ಅಪ್ಪ ಆಗಿ ನನ್ನ ಮುದ್ದು ಮಕ್ಕಳು ನನ್ನ ತೋಳು ಸೇರಿ ಅವರು ದೊಡ್ಡವರಾಗಿ ಅವರಿಗೆ ಮದುವೆಯಾಗಿ ನನಗೆ ಅಳಿಯನೋ ಸೊಸೆನೋ ಬಂದ ನಂತರ ಬೇಕಾದರೆ ನಾನು ನನ್ನ ತುಂಟಾಟವನ್ನು ಕಡಿಮೆ ಮಾಡುವುದಕ್ಕೆ ಯೋಚನೆ ಮಾಡುತ್ತೇನೆ ಎಂದು ತನ್ನ ಮಡದಿಯನ್ನು ತನ್ನ ತೋಳಿಗೆ ಎಳೆದುಕೊಳ್ಳುತ್ತಾನೆ ಸಿದ್ಧಾರ್ಥ್. ಹಲೋ, ನಾನು ನೀವು ಅಪ್ಪ ಆಗುವುದರ ಬಗ್ಗೆ ಮಾತನಾಡುತ್ತಿಲ್ಲ, ನೀವು ಮಾವ ಆಗಿರುವುದರ ಬಗ್ಗೆ ಮಾತನಾಡುತ್ತಿದ್ದೇನೆ ಎನ್ನುತ್ತಾಳೆ ಅಂಜಲಿ. ಅಂಜಲಿಯ ಮಾತು ಸಿದ್ಧಾರ್ಥ್ಗೆ ಸ್ವಲ್ಪವೂ ಅರ್ಥವಾಗಲಿಲ್ಲ. ಮಡದಿಯನ್ನೇ ನೋಡುತ್ತಾ, ನನಗೆ ನಿನ್ನ ಮಾತು ಸ್ವಲ್ಪವೂ ಅರ್ಥವಾಗುತ್ತಿಲ್ಲ, ಸರಿಯಾಗಿ ಹೇಳು ಮುದ್ದಮ್ಮ ಎನ್ನುತ್ತಾನೆ ಸಿದ್ಧಾರ್ಥ್. ಅಂಜಲಿ ಸಿದ್ಧಾರ್ಥ್ ಕೆನ್ನೆಗೆ ಮುತ್ತು ನೀಡಿ, ನೀವು ಮಾವ ಆಗುತ್ತಿದ್ದೀರ ಕಣ್ರೀ, ಇನ್ನು ಸ್ವಲ್ಪ ತಿಂಗಳುಗಳಲ್ಲೇ ನಿಮ್ಮನ್ನು ಮಾವ ಮಾವ ಎಂದು ಕರೆಯುವ ಪುಟಾಣಿ ಮಗು ನಮ್ಮ ಮನೆಗೆ ಬರುತ್ತಿದೆ ಕಣ್ರೀ ಎಂದು ಖುಷಿಯಿಂದ ಹೇಳುತ್ತಾಳೆ ಅಂಜಲಿ. ಸಿದ್ಧಾರ್ಥ್ಗೆ ಈಗಲೂ ಕೂಡ ಅಂಜಲಿಯ ಮಾತು ಅರ್ಥವಾಗಲಿಲ್ಲ. ಅವಳನ್ನೇ ಕಣ್ಣು ಮಿಟುಕಿಸದೆ ನೋಡುತ್ತಿದ್ದ ಸಿದ್ಧಾರ್ಥ್. ಅಂಜಲಿಗೆ ಈಗಲೂ ಕೂಡ ತನ್ನವನಿಗೆ ತನ್ನ ಮಾತು ಅರ್ಥವಾಗಿಲ್ಲ ಎಂದು ತಿಳಿಯಿತು. ಅವನ ಕೆನ್ನೆಯನ್ನು ಹಿಂಡಿ, ಹಲೋ ಸರ್, ನೀವು ಮಾವ ಆಗುತ್ತಿದ್ದೀರಿ ಎಂದು ನಾನು ಹೇಳುತ್ತಿದ್ದೇನೆ, ನೀವು ಅದಕ್ಕೆ ಏನೂ ರೆಸ್ಪಾನ್ಸ್ ಮಾಡದೆ ಸುಮ್ಮನೆ ನನ್ನನ್ನೇ ನೋಡುತ್ತಾ ಇದ್ದೀರಲ್ಲ, ಯಾಕೆ ನನ್ನ ಮಾತು ನಿಮಗೆ ಅರ್ಥವಾಗಲಿಲ್ಲವಾ ಎಂದು ಕೇಳುತ್ತಾಳೆ. ಇಲ್ಲ ಕಣೋ, ನನಗೇನೂ ಅರ್ಥವಾಗಲಿಲ್ಲ, ಸರಿಯಾಗಿ ಬಿಡಿಸಿ ಹೇಳು ಎನ್ನುತ್ತಾನೆ ಸಿದ್ಧಾರ್ಥ್. ಅಯ್ಯೋ ನನ್ನ ಪೆದ್ದು ಮುದ್ದು ಗುಂಡು ಗಂಡ ನೀನು, ನಿನ್ನ ಪುಟ್ಟ ತಂಗಿ ತಾಯಿಯಾಗುತ್ತಿದ್ದಾಳೆ, ನಿಮ್ಮ ತಂಗಿಯ ಮಕ್ಕಳಿಗೆ ನೀವು ಮಾವ ಆಗುತ್ತೀರಿ ತಾನೇ ಎನ್ನುತ್ತಾಳೆ ಅಂಜಲಿ. ಈಗ ಸಿದ್ಧಾರ್ಥ್ಗೆ ಎಲ್ಲ ಅರ್ಥವಾಯಿತು. ಅಂಜಲಿಯನ್ನು ಬಿಟ್ಟು ಒಂದೇ ಸಮನೆ ರೂಮಿನ ತುಂಬ ಕುಣಿದಾಡುತ್ತಾ, ಅಯ್ಯೋ ಮುದ್ದು, ನೀನು ಹೇಳುತ್ತಿರುವುದು ನಿಜವಾ? ನನ್ನ ಪುಟ್ಟ ತಂಗಿ ತಾಯಿಯಾಗುತ್ತಿದ್ದಾಳಾ? ನನಗೆಷ್ಟು ಖುಷಿಯಾಗುತ್ತಿದೆ ಗೊತ್ತಾ? ಅವಳೇ ಒಂದು ಪುಟ್ಟ ಮಗು, ಅವಳಿಗೆ ಒಂದು ಪುಟ್ಟ ಮಗು ಆಗುತ್ತಿದೆಯಾ? ಅಯ್ಯೋ ಮುದ್ದು, ಎಂಥ ಸ್ವೀಟ್ ನ್ಯೂಸ್ ಹೇಳಿದೆ ನೀನು ನನಗೆ ಎಂದು ಕುಣಿದಾಡುತ್ತಿದ್ದ ಸಿದ್ಧಾರ್ಥ್. ಗಂಡನ ಖುಷಿಯನ್ನು ಕಂಡು ಅಂಜಲಿಯೂ ಕೂಡ ಖುಷಿಪಟ್ಟಳು. ನಂತರ ಅಂಜಲಿಯಿಂದ ದೂರ ಸರಿದು, ಮುದ್ದಮ್ಮ, ಈ ವಿಷಯ ನಿನಗೆ ಯಾವಾಗ ಗೊತ್ತಾಯಿತು? ರತ್ನಿ ಪುಟ್ಟ ನನಗೆ ಫೋನ್ ಮಾಡಿದಾಗ ಹೇಳಲೇ ಇಲ್ಲ ಎಂದು ಕೇಳುತ್ತಾನೆ ಸಿದ್ಧಾರ್ಥ್.
ನೀವು ಡೆಲ್ಲಿಗೆ ಹೋಗಿ ಎರಡೇ ದಿನಕ್ಕೆ ವಿಷಯ ಗೊತ್ತಾಯಿತು ರೀ. ನಿಮಗೆ ವಿಷಯ ತಿಳಿಸಲೆಂದೇ ಫೋನ್ ಮಾಡಿದ್ದಳಂತೆ. ನೀವು ಡೆಲ್ಲಿಯಲ್ಲಿದ್ದೀರಿ ಎಂದು ಅವಳಿಗೆ ಗೊತ್ತಾಗಿ ವಿಷಯವನ್ನು ತಿಳಿಸಿದರೆ ನೀವು ನಿಮ್ಮ ಕೆಲಸವನ್ನು ಅರ್ಧಕ್ಕೆ ಬಿಟ್ಟು ಬಂದು ಬಿಡುತ್ತೀರಾ ಎಂದುಕೊಂಡು ನಿಮಗೆ ವಿಷಯ ತಿಳಿಸಿಲ್ಲ ಅವಳು. ನಮಗೂ ಕೂಡ ನೀವು ಕೆಲಸ ಮುಗಿಸಿಕೊಂಡು ಬರುವ ತನಕ ವಿಷಯ ಹೇಳುವ ಹಾಗಿಲ್ಲ ಎಂದು ವಾರ್ನ್ ಮಾಡಿದ್ದಾಳೆ. ನಿಮ್ಮ ತಂಗಿ ನಿಮ್ಮ ದಾರಿಯನ್ನೇ ಕಾಯುತ್ತಿದ್ದಾಳೆ. ವಿಷಯ ತಿಳಿದ ದಿನವೇ ನಾವೆಲ್ಲ ಊರಿಗೆ ಹೋಗಲು ತಯಾರಾಗಿದ್ದೆವು. ಆದರೆ ನಿಮ್ಮ ತಂಗಿಯೇ ಎಲ್ಲರೂ ಬರುವುದಾದರೆ ನನ್ನ ಅಣ್ಣನ ಜೊತೆಯಲ್ಲಿಯೇ ಬನ್ನಿ ಎಂದು ಹೇಳಿ ನಾವು ಬರುವುದನ್ನು ತಡೆದಳು. ಈಗ ನಾವು ನಾಳೆ ಬೆಳಿಗ್ಗೆನೇ ಊರಿಗೆ ಹೋಗೋಣ. ಅವಳು ನಿಮ್ಮನ್ನು ತುಂಬ ಮಿಸ್ ಮಾಡಿಕೊಳ್ಳುತ್ತಿದ್ದಾಳೆ ಎಂದು ಬದ್ರಿ ಮತ್ತು ಕಮಲಿ ಅತ್ತೆ ಫೋನ್ನಲ್ಲಿ ಹೇಳುತ್ತಿದ್ದರು. ಬಸುರಿ ಹುಡುಗಿ, ಅವಳ ಬಯಕೆಯನ್ನು ನಾವು ಕಾಯಿಸಬಾರದು ಎನ್ನುತ್ತಾಳೆ ಅಂಜಲಿ. ಅಂಜಲಿಯ ಮಾತು ಕೇಳುತ್ತಿದ್ದಂತೆ ಸಿದ್ಧಾರ್ಥ್ ಕಣ್ಣಿನಲ್ಲಿ ನೀರು ತುಂಬಿತು. ತನ್ನ ಪುಟ್ಟ ತಂಗಿ ನನಗೋಸ್ಕರ ಕಾಯುತ್ತಿದ್ದಾಳೆ ಎಂದು. ಗಂಡ ಕಣ್ಣು ತುಂಬಿಕೊಂಡು ನಿಂತಿರುವುದನ್ನು ನೋಡಿದ ಅಂಜಲಿ ಅವನ ಕಣ್ಣೀರನ್ನು ಒರೆಸಿ, ಯಾಕೆ ಅಳುವುದು, ಬೆಳಿಗ್ಗೆನೇ ಊರಿಗೆ ಹೋಗುತ್ತೀವಲ್ಲವಾ ಎಂದು ಹೇಳುತ್ತಾಳೆ. ಸಿದ್ಧಾರ್ಥ್ ಇಲ್ಲ ಎಂದು ತಲೆ ಆಡಿಸುತ್ತಾನೆ. ಅಂಜಲಿ ಅವನು ಇಲ್ಲ ಎಂದು ತಲೆ ಆಡಿಸಿದ್ದನ್ನು ನೋಡಿ ತನ್ನ ಹುಬ್ಬುಗಳನ್ನು ಒಟ್ಟುಗೂಡಿಸಿ ಅನುಮಾನದಿಂದ, ಏನು ಓಡುತ್ತಿದೆ ನಿಮ್ಮ ತಲೆಯಲ್ಲಿ ಎಂದು ಕೇಳುತ್ತಾಳೆ. ಬೆಳಿಗ್ಗೆ 10ರ ಸಮಯ. ರತ್ನಿ ತನ್ನ ಗಂಡ ಮತ್ತು ಅತ್ತೆಯ ಜೊತೆಯಲ್ಲಿಯೇ ಬೆಳಗಿನ ಊಟ ಮಾಡಿ ಬೆಳಿಗ್ಗೆ ತೆಗೆದುಕೊಳ್ಳಬೇಕಾದ ಮಾತ್ರೆಯನ್ನು ತೆಗೆದುಕೊಂಡು ಸ್ವಲ್ಪ ವಾಕ್ ಮಾಡಲೆಂದು ತನ್ನ ಮನೆಯ ಹಿಂದಿನ ತೋಟಕ್ಕೆ ಹೋಗುತ್ತಾಳೆ. ಕಮಲಮ್ಮ ಸೊಸೆಯ ಹುಡುಗಾಟಿಕೆ ಗೊತ್ತಿದ್ದರಿಂದ ಹಸು ಮೇಯಿಸುವ ಕೆಲಸಕ್ಕೆ ಮತ್ತು ಕೊಟ್ಟಿಗೆಯ ಕೆಲಸಕ್ಕೆ ಎಂದು ಕೆಲಸದವರನ್ನು ಇಟ್ಟುಕೊಂಡರು. ಏಕೆಂದರೆ ತಾವು ಹಸು ಮೇಯಿಸಲು ಹೊಲಕ್ಕೆ ಹೋದರೆ ಸೊಸೆ ಎಲ್ಲಿ ಮೊದಲಿನ ರೀತಿ ಊರು ಸುತ್ತುವುದಕ್ಕೆ, ಚಿಕ್ಕ ಮಕ್ಕಳ ಜೊತೆ ಆಟವಾಡುವುದಕ್ಕೆ ಹೋಗಿಬಿಡುತ್ತಾಳೋ ಎಂದುಕೊಂಡು ಅವಳನ್ನು ಕಾಯಲು ಎಂದೇ ಕಮಲಮ್ಮ ಮನೆಯಲ್ಲಿಯೇ ಇದ್ದರು. ಇನ್ನು ಬದ್ರಿ ಕೂಡ ಬೆಳಗಿನ ಊಟವನ್ನು ತೋಟದಿಂದ ತಾನೇ ಬಂದು ಮಡದಿ ಮತ್ತು ತಾಯಿಯ ಜೊತೆ ಸೇರಿ ಮಾಡುತ್ತಿದ್ದ. ಆದ್ದರಿಂದ ಇವತ್ತು ಬದ್ರಿ ಮತ್ತು ಕಮಲಮ್ಮ ಮನೆಯಲ್ಲೇ ಇದ್ದರು. 10 ಗಂಟೆಯ ಸಮಯಕ್ಕೆ ಮನೆಯ ಮುಂದೆ ಕಾರು ನಿಂತ ಶಬ್ದವಾಯಿತು. ಯಾರು ಬಂದಿದ್ದಾರೆ ಎಂದುಕೊಂಡು ಕಮಲಮ್ಮ ಮನೆಯ ಹೊರಗೆ ಬರುತ್ತಾರೆ.
ಮನೆಯ ಹೊರಗೆ ನಿಂತಿದ್ದವರನ್ನು ನೋಡಿ ಕಮಲಮ್ಮನಿಗೆ ಒಂದು ಕ್ಷಣ ಗಾಬರಿಯಾಗುತ್ತದೆ. ಏಕೆಂದರೆ ಅವರ ಅವತಾರವನ್ನು ನೋಡಿ ಕಮಲಮ್ಮ ತಮ್ಮ ಕಣ್ಣುಗಳನ್ನು ತಮ್ಮ ಸೆರಗಿನಲ್ಲಿ ಒರೆಸಿಕೊಂಡು ನಾನು ಕಾಣುತ್ತಿರುವುದು ಕನಸಲ್ಲ ತಾನೇ ಎಂದುಕೊಂಡು ಮತ್ತೆ ತಮ್ಮ ಎದುರಿಗೆ ಇರುವವರನ್ನು ನೋಡುತ್ತಾರೆ. ಕಮಲಮ್ಮನಿಗೆ ತಾನು ನೋಡುತ್ತಿರುವವರು ಕನಸಿನಲ್ಲಿ ಬಂದಿಲ್ಲ ಎಂದು ತಿಳಿದು ಒಂದೇ ಸಮನೆ ಬದ್ರಿ, ಹೇ ಬದ್ರಿ ಎಂದು ಗಾಬರಿಯಿಂದ ಒಂದೇ ಸಮನೆ ಕೂಗಿಕೊಳ್ಳುತ್ತಾರೆ. ಅಮ್ಮನ ಕೂಗಿಗೆ ಬದ್ರಿ ಏನಾಯಿತು ಅಮ್ಮನಿಗೆ, ಯಾಕೆ ಇಷ್ಟು ಜೋರಾಗಿ ಕೂಗುತ್ತಿದ್ದಾಳೆ ಎಂದುಕೊಂಡು ಹೊರಗೆ ಬರುತ್ತಾನೆ.
ಹೊರಗೆ ಬಂದ ಬದ್ರಿ ಕೂಡ ತನ್ನ ಮುಂದೆ ನಿಂತಿರುವವರನ್ನು ನೋಡಿ ಒಂದು ಕ್ಷಣ ಶಾಕ್ ಆಗಿ ತನ್ನ ಕಣ್ಣುಗಳನ್ನು ಮಿಟುಕಿಸದೆ ಅವರನ್ನೇ ನೋಡುತ್ತಾ ಕಣ್ಣು ಬಾಯಿ ಬಿಡುತ್ತಾ ನಿಂತಿದ್ದಾನೆ. ಅಷ್ಟಕ್ಕೂ ಕಮಲಮ್ಮ ಮತ್ತು ಬದ್ರಿ ಯಾರನ್ನು ನೋಡಿ ಅಷ್ಟೊಂದು ಶಾಕ್ನಲ್ಲಿ ನಿಂತಿದ್ದಾರೆ ಎಂದು ಮುಂದಿನ ಭಾಗದಲ್ಲಿ ತಿಳಿಸುತ್ತೇನೆ. ಕತೆ ಮುಂದುವರಿಯುತ್ತದೆ.